ವಚನಕಾರ ಶರಣ KambadaMaritande. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ಪೊಂಡ ತಾಲೂಕಿನ ಕಾವಳೆ ಗ್ರಾಮ. ಅಂಕಿತನಾಮ ಕದಂಬಲಿಂಗ. ಕಲ್ಯಾಣದಲ್ಲಿ KambadaMaritande ಎಂದೇ ಪ್ರಸಿದ್ಧಿ ಹೊಂದಿರುವ ವಚನಕಾರ ಕದಂಬ ರಾಜ್ಯದ ಇಂದಿನ ಪೊಂಡಾ ತಾಲೂಕಿನ ಕಾವಳೆ ಎಂಬ ಪುಟ್ಟ ಹಳ್ಳಿಯ ಮೀನುಗಾರರಾಗಿದ್ದರು. ಬಸವಾದಿ ಶರಣರ ಅನುಭಾವ ಕ್ರಾಂತಿಗೆ ಆಕರ್ಷಿತರಾಗಿ ಕಲ್ಯಾಣಕ್ಕೆ ಹೆಜ್ಜೆ ಹಾಕಿದ ದಿಟ್ಟ ಕಾಯಕದ ಶಿವಶರಣರು ಇವರು. ಬಸವಣ್ಣನವರ ಸಮಕಾಲೀನ ವಚನಕಾರರು KambadaMaritande. ಕದಂಬಲಿಂಗ ಎಂಬ ಅಂಕಿತದಲ್ಲಿ ಕಂಬದ ಮಾರಿತಂದೆಯ ಒಟ್ಟು 11 ವಚನಗಳು ಪ್ರಕಟವಾಗಿವೆ. ಇವರು ತಮ್ಮ ವಚನದಲ್ಲಿ ಮತ್ಸ್ಯ, ತೆಪ್ಪ ಮೊದಲಾದ ವೃತ್ತಿ ಪ್ರತಿಮೆಗಳನ್ನು ಬಳಸಿದ್ದಾರೆ. ವೃತ್ತಿ ಪ್ರತಿಮೆಗಳನ್ನು ಬಳಸಿಕೊಂಡು ಆಧ್ಯಾತ್ಮದ ನೆಲೆಯನ್ನು ತಿಳಿಸುವ ಕಂಬದ ಮಾರಿತಂದೆಯು ಕೆಲವು ಬೆಡಗಿನ ವಚನಗಳನ್ನು ರಚಿಸಿದ್ದಾರೆ. ಇವರ ವಚನಗಳು ಸರಳ ಸುಂದರವಾಗಿವೆ. ಅವುಗಳಲ್ಲಿ ಕಾವ್ಯದ ಸೊಗಡನ್ನು ಕಾಣಬಹುದು. ಇವರು ಬಳಸಿದ ಭಾಷೆ ಕಾವ್ಯಾತ್ಮಕವಾಗಿದೆ. ಅದಕ್ಕೆ ಕೆಲವು ಉದಾಹರಣೆಗಳು ಇಲ್ಲಿದೆ. ಮಹಾಘೋರಾರಣ್ಯದಲ್ಲಿ ಹೋಗುತ್ತಿರಲಾಗಿ ಆಡುವ ನವಿಲ ಕಂಡು, ಹಾರುವ ಹಂಸೆಯ ಕಂಡು, ಕೂಗುವ ಕೋಳಿಯ ಕಂಡು ಬೆಳಗಾಯಿತ್ತೆಂದು ಹೋಗುತ್ತಿದ್ದೆ ಕದಂಬಲಿಂಗದಲ್ಲಿಗೆ. ಶರಣರು ಕಾಯಕ ತತ್ವದ ಮೇಲೆ ನಂಬಿಕೆ ಇಟ್ಟವರು. ಯಾವುದೇ ವೃತ್ತಿಯಾಗಲಿ ಅದರಲ್ಲಿ ಶಿವನನ್ನು ಕಾಣುವವರಾಗಿದ್ದಾರೆ. ಮುಂದಿನ ವಚನಗಳು ಈ ಮಾತಿಗೆ ಸಾಕ್ಷಿಯಾಗಿವೆ. ಕಾಯದಿಂದ ಕರ್ಮವ ಕಂಡು, ಭಾವದಿಂದ ಲಿಂಗವ ಕಂಡು, ಲಿಂಗದಿಂದ ಸ್ವಾನುಭಾವವಾಗಿ ಅಂಗದ ಸಂಗಕ್ಕೆ ಹೊರಗಾಯಿತು ಕದಂಬಲಿಂಗವನರಿಯಲಾಗಿ. ಮತ್ತೊಂದು Vachana, ಕಾಯದಿಂದ ಸತ್ಕ್ರಿಯ ಕಂಡೆ, ಸತ್ಕ್ರಿಯಿಂದ ಸದ್ಭಾವವ ಕಂಡೆ, ಸದ್ಭಾವದಿಂದ ನಿಮ್ಮ ನಿಜಮೂರ್ತಿಯ ಕಂಡೆ, ನಿಮ್ಮ ನಿಜಮೂರ್ತಿಯಿಂದ ಸ್ವಾನುಭಾವವಳವಟ್ಟುದ ಕಂಡೆನಯ್ಯ. ಸ್ವಾನುಭಾವ ಜ್ಞಾನದಿಂದ ಅಂಗಕರಣೇಂದ್ರಿಯ ಸೂತಕ ಪಾತಕಕ್ಕೆ ಹೊರಗಾದೆನಯ್ಯ ಕದಂಬಲಿಂಗವೇ. ನೀವೆನ್ನ ಕರಸ್ಥಲದಲ್ಲಿ ಮೂರ್ತಿಗೊಂಡ ಕಾರಣ ನಿಮ್ಮನೆನ್ನ ಸರ್ವಾಂಗದಲ್ಲಿ ಕಂಡೆನಯ್ಯ.
ಆಡುವ ನುಡಿ ಅಥವಾ ಮಾತು ಹೇಗಿರಬೇಕು ಎಂಬ ಸಂದೇಶ ಶತಮಾನದ ಹಲವು ಶಿವಶರಣರು ಹಲವು ವಿಧದಲ್ಲಿ ವಚನಗಳ ಮೂಲಕ ತಿಳಿಯಪಡಿಸಿದ್ದಾರೆ. ಇಲ್ಲಿಯೂ ನಾವು ಆಡುವ ಮಾತುಗಳು ಸತ್ಯ ಮತ್ತು ವಾಸ್ತವದ ತಿಳುವಳಿಕೆಯಿಂದ ಕೂಡಿದ್ದು ಹಿತಮಿತವಾಗಿರಬೇಕು ಎಂಬ ಸಂಗತಿಯನ್ನು ಈ ಸಾಲುಗಳಲ್ಲಿ ಶರಣರು ಹೇಳಿದ್ದಾರೆ.
ನುಡಿವಲ್ಲಿ ಏನನಹುದು ಏನನಲ್ಲ ಎಂಬ ಠಾವನರಿಯಬೇಕು. ಮಾತಬಲ್ಲನೆಂದು ನುಡಿಯದೆ, ನೀತಿವಂತನೆಂದು ಸುಮ್ಮನಿರದೆ, ಆ ತತ್ಕಾಲದ ನೀತಿಯನರಿದು ಸಾತ್ವಿಕ ಲಕ್ಷಣದಲ್ಲಿಪ್ಪಾತನ ಲಕ್ಷಣವೇ ನಿರೀಕ್ಷಣ ಕದಂಬಲಿಂಗ.
ಹಿತಮಿತವಾದ ಮಾತು ಎಂದರೆ ನಾವು ಆಡುವ ಮಾತುಗಳು ಕೇಳುವವರ ಮನಸ್ಸಿಗೆ ಅರಿವು ಮತ್ತು ಆನಂದವನ್ನು ನೀಡುವಂತಿರಬೇಕು. ನಾವು ಆಡುವ ಮಾತಿನ ಮೇಲೆ ಎಚ್ಚರವನ್ನಿಟ್ಟುಕೊಳ್ಳಬೇಕು. ಅಗತ್ಯವಿದ್ದಾಗ ಮಾತನಾಡುವುದನ್ನು ಮತ್ತು ಅಗತ್ಯವಿಲ್ಲದಿದ್ದಾಗ ಸುಮ್ಮನಿರುವುದನ್ನು ಕಲಿತಿರಬೇಕು ಎಂಬುದು ಕಂಬದ ಮಾರಿತಂದೆಯ ಆಶಯ.